ಭಾರತಕ್ಕೆ ಟ್ರಂಪ್ ಸುಂಕದ ಬಿಗ್ ಶಾಕ್. ಇಂಡಿಯಾ ಮೇಲೆ 26% ಪರಸ್ಪರ ಸುಂಕ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಿಗ್ ಶಾಕ್ ನೀಡಿದ್ದಾರೆ. ಭಾರತದ ಆರ್ಥಿಕತೆಗೆ ಚಾಲೆಂಜ್ ಎನ್ನುವಂತೆ ಶೇ.26ರಷ್ಟು ಪರಸ್ಪರ ಸುಂಕವನ್ನ ಇಂಡಿಯಾ ಮೇಲೆ ಟ್ರಂಪ್ ವಿಧಿಸಿದ್ದಾರೆ. ಮೋದಿ ತನ್ನ ಬೆಸ್ಟ್ ಫ್ರೆಂಡ್ ಎನ್ನುತ್ತಲೇ ಭಾರತದ ಮೇಲೆ ಸುಂಕವನ್ನ ಟ್ರಂಪ್ ವಿಧಿಸಿದ್ದು, ಏಪ್ರಿಲ್ 9ರಿಂದ ಭಾರತದಿಂದ ಅಮೆರಿಕ ಪ್ರವೇಶಿಸುವ ಎಲ್ಲ ಸರಕುಗಳಿಗೆ ಶೇ.26ರಷ್ಟು ಸುಂಕ ಬೀಳಲಿದೆ. ಮೋದಿ ಹಾಗೂ ಟ್ರಂಪ್ ಸ್ನೇಹದ ಹಿನ್ನೆಲೆ ಟ್ಯಾರಿಫ್ ವಿಚಾರದಲ್ಲಿ ರಿಯಾಯಿತಿ ನಿರೀಕ್ಷಿಸಿದ್ದ ಭಾರತಕ್ಕೆ ಭಾರಿ ಹಿನ್ನಡೆಯಾಗಿದೆ. ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತದ ಮೇಲಿನ ಸುಂಕ ಕಡಿಮೆಯಾಗಿದ್ದರೂ ಕೂಡ ಇಂಡಿಯಾ ಎಕಾನಮಿಗೆ ಇದು ಕೂಡ ದೊಡ್ಡ ಹೊಡೆತ ಎನ್ನಲಾಗುತ್ತಿದೆ. ಆದರೆ ಫಾರ್ಮಾ ಇಂಡಸ್ಟ್ರಿಗೆ ರಿಯಾಯಿತಿಯನ್ನು ಟ್ರಂಪ್ ನೀಡಿರುವುದು ಭಾರತದ ಔಷಧ ಉದ್ಯಮಕ್ಕೆ ಸ್ವಲ್ಪ ರಿಲೀಫ್ ನೀಡಿದಂತಾಗಿದೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ವಿಮೋಚನಾ ದಿನದ ಭಾಷಣದಲ್ಲಿ ಭಾರತಕ್ಕೆ, ಅದರಲ್ಲೂ ಮೋದಿಗೆ ಶಾಕ್ ನೀಡಿದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ಆಮದಾಗುವ ಸರಕುಗಳ ಮೇಲೆ ಶೇ.26ರಷ್ಟು ಪರಸ್ಪರ ಸುಂಕ ವಿಧಿಸುವ ನಿರ್ಧಾರವನ್ನ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಈ ಹೊಸ ಪರಸ್ಪರ ಸುಂಕ ನೀತಿ ಏಪ್ರಿಲ್ 9ರಿಂದ ಜಾರಿಯಾಗಲಿದ್ದು, ಭಾರತಕ್ಕೆ ಶೇ.50ರಷ್ಟು ಸುಂಕ ರಿಯಾಯಿತಿಯನ್ನ ಮಿಸ್ಟರ್ ಪ್ರೆಸಿಡೆಂಟ್ ನೀಡಿದ್ದಾರೆ. ತಮ್ಮ ಭಾಷಣದಲ್ಲಿ ಭಾರತದ ಬಗ್ಗೆ ಪ್ರಸ್ತಾಪಿಸಿದ ಟ್ರಂಪ್, ಭಾರತ ನಮಗೆ ಶೇ.52ರಷ್ಟು ಸುಂಕವನ್ನು ವಿಧಿಸುತ್ತಿದೆ. ನಾವು ದಶಕಗಳಿಂದ ಭಾರತೀಯ ಉತ್ಪನ್ನಗಳ ಮೇಲೆ ಏನೂ ವಿಧಿಸಿಲ್ಲ. ಈಗ ಶೇ.26ರಷ್ಟು ಸುಂಕ ವಿಧಿಸುತ್ತಿದ್ದೇವೆ. ಇದರಿಂದ ಜಾಗತಿಕ ಆರ್ಥಿಕತೆಯ ಮೈದಾನ ಸಮತಟ್ಟಾಗಲಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಟ್ರಂಪ್ ನೀತಿ ಭಾರತಕ್ಕೆ ದೊಡ್ಡ ತಲೆನೋವು. ಭಾರತ ಸುಂಕ ಇಳಿಸಿದರೆ ಅಮೆರಿಕದಿಂದಲೂ ಕಮ್ಮಿ. ಟ್ರಂಪ್ ವಿಧಿಸಿರುವ ಶೇ.26ರಷ್ಟು ಪರಸ್ಪರ ಸುಂಕ ಭಾರತಕ್ಕೆ ದೊಡ್ಡ ತಲೆನೋವಾಗುವ ಸಾಧ್ಯತೆ ಇದೆ. ಅಮೆರಿಕ ಅಧ್ಯಕ್ಷರ ನೀತಿಯಿಂದ ಹಲವು ಪ್ರಮುಖ ವಲಯಗಳ ಮೇಲೆ ಭಾರೀ ಪರಿಣಾಮ ಬೀರಲಿದ್ದು, ಸಣ್ಣ ಕಂಪನಿಯಿಂದ ಹಿಡಿದು ದೊಡ್ಡ ದೊಡ್ಡ ಕಂಪನಿಗಳು ನಲುಗುವುದು ಪಕ್ಕ. ಈ ಹೊಡೆತವನ್ನು ತಗ್ಗಿಸುವ ಪ್ರಯತ್ನವನ್ನು ಭಾರತ ಮಾಡುತ್ತಿದೆ. ರತ್ನಗಳು, ಆಭರಣಗಳು, ಔಷಧಿಗಳು ಮತ್ತು ಆಟೋಮೊಬೈಲ್ಸ್ ಬಿಡಿಭಾಗಗಳು ಸೇರಿ $23 ಬಿಲಿಯನ್ ಮೌಲ್ಯದ ಸುಂಕವನ್ನು ಕಡಿತಗೊಳಿಸಲು ಭಾರತ ಮುಂದಾಗಿದೆ. ಆದರೆ ಯಾವುದೂ ಕೂಡ ಅಂತಿಮವಾಗಿಲ್ಲ. ಭಾರತ ಸುಂಕ ಇಳಿಸಿದರೆ ಅಮೆರಿಕ ಪರಸ್ಪರ ಸುಂಕ ಕೂಡ ಇಳಿಯಲಿದೆ.
ಟ್ರಂಪ್ ವಿಧಿಸಿರುವ ಪರಸ್ಪರ ಸುಂಕ ನೀತಿಯು ಭಾರತದಂತಹ ಉದಯೋನ್ಮುಖ ಆರ್ಥಿಕತೆಗಳ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಇದು ಭಾರತದ ಆರ್ಥಿಕತೆ, ವ್ಯಾಪಾರ ಸಂಬಂಧಗಳು ಮತ್ತು ಕರೆನ್ಸಿ ಮಾರುಕಟ್ಟೆಗಳ ಮೇಲೆ ಅಲ್ಪಾವಧಿ ಮತ್ತು ದೀರ್ಘಾವಧಿಯ ಪರಿಣಾಮಗಳನ್ನು ಬೀರುತ್ತದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಟ್ರಂಪ್ ಸುಂಕದ ನೀತಿ ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತದ ಮೇಲೆ ಕಡಿಮೆ ಎಫೆಕ್ಟ್ ಬೀರುತ್ತದೆ ಎಂದು ಅಸೋಚಾಮ್ ಹೇಳಿದೆ. ಪ್ರಮುಖವಾಗಿ IT ಉದ್ಯಮದ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಭಾರತ ವಿಶ್ವದ ದೊಡ್ಡ IT exporter ಆಗಿರುವುದರಿಂದ ಟ್ರಂಪ್ ನೀತಿ ಸಹಜವಾಗಿ ಎಫೆಕ್ಟ್ ಬೀರಲಿದೆ ಎನ್ನಲಾಗುತ್ತಿದೆ. ಇನ್ನು ಟೆಕ್ಸ್ಟೈಲ್ಸ್ ಉದ್ಯಮದ ಮೇಲೂ ಪರಿಣಾಮ ಬೀರಲಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈಗಾಗಲೇ ಆಟೋ ಹಾಗೂ ಆಟೋಮೊಬೈಲ್ ಬಿಡಿಭಾಗಗಳ ಮೇಲೆ ಶೇ.25ರಷ್ಟು ಸುಂಕ ವಿಧಿಸಿರುವುದರಿಂದ ಈ ಉದ್ಯಮದ ಮೇಲೂ ದೊಡ್ಡ ಪರಿಣಾಮ ಬೀರಲಿದೆ. ಔಷಧ ಉದ್ಯಮಕ್ಕೆ ಟ್ರಂಪ್ ಬಿಗ್ ರಿಲೀಫ್. ಮತ್ತಷ್ಟು ದುರ್ಬಲ ಆಗುತ್ತಾ ರೂಪಾಯಿ? ಪರಸ್ಪರ ಸುಂಕದ ನೀತಿಯಿಂದ ಕೆಲವೊಂದು ಟ್ರಂಪ್ ಹೊರಗಿಟ್ಟಿದ್ದಾರೆ. ಉಕ್ಕು, ಅಲ್ಯೂಮಿನಿಯಂ ಹಾಗೂ ಆಟೋಮೊಬೈಲ್ ಬಿಡಿಭಾಗಗಳ ಮೇಲೆ ಈಗಾಗಲೇ ಸುಂಕ ವಿಧಿಸಿರುವುದರಿಂದ ಅವುಗಳ ಪರಸ್ಪರ ಸುಂಕ ಅನ್ವಯಿಸುವುದಿಲ್ಲ. ತಾಮ್ರ, ಔಷಧ, ಸೆಮಿಕಂಡಕ್ಟರ್ಗಳಿಗೂ ಪರಸ್ಪರ ಸುಂಕ ಅನ್ವಯವಾಗುವುದಿಲ್ಲ. ಚಿನ್ನದ ಮೇಲೂ ಟ್ರಂಪ್ ಸುಂಕ ವಿಧಿಸಿಲ್ಲ. ಇದರ ಜೊತೆಗೆ ಇಂಧನ ಸೇರಿ ಅಮೆರಿಕದಲ್ಲಿ ಸಿಗದ ಖನಿಜಗಳಿಗೆ ಪರಸ್ಪರ ಸುಂಕ ವಿಧಿಸುವುದಿಲ್ಲ ಎಂದು ಟ್ರಂಪ್ ಹೇಳಿದ್ದಾರೆ. ಟ್ರಂಪ್ ಈ ನೀತಿಯಿಂದ ಭಾರತಕ್ಕೆ ಅನುಕೂಲವಾಗಲಿದ್ದು, ಅಮೆರಿಕಕ್ಕೆ ಭಾರತ ಅತಿದೊಡ್ಡ ಔಷಧ ರಫ್ತುದಾರ ಆಗಿರುವುದರಿಂದ ಇದರ ಲಾಭ ಸಿಗಲಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಟ್ರಂಪ್ ನೀತಿಯಿಂದ ರೂಪಾಯಿ ಮತ್ತಷ್ಟು ದುರ್ಬಲವಾಗಲಿದೆ ಎಂದು ತಜ್ಞರು ಆತಂಕ ವ್ಯಕ್ತಪಡಿಸಿದ್ದು, ಷೇರುಪೇಟೆಯಲ್ಲೂ ಇದರ ಎಫೆಕ್ಟ್ ಕಾಣಬಹುದು ಎನ್ನಲಾಗಿದೆ. ಟ್ರಂಪ್ ಸುಂಕಕ್ಕೆ ಭಾರತದ ರಿಯಾಕ್ಷನ್ ಹೇಗಿತ್ತು? ಎಲ್ಲರ ಕಣ್ಣು ಸೆಪ್ಟೆಂಬರ್ನ ಟ್ರೇಡ್ ಅಗ್ರಿಮೆಂಟ್ ಕಡೆ. ಇನ್ನು ಟ್ರಂಪ್ ಪರಸ್ಪರ ಸುಂಕದ ನೀತಿಗೆ ಭಾರತ ಪ್ರತಿಕ್ರಿಯಿಸಿದ್ದು, ಇದು ಹಿನ್ನಡೆಯಲ್ಲ, ಮಿಶ್ರ ಫಲ ಎಂದು ಹೇಳಿದೆ. ಶೇ.10ರಷ್ಟು ಸುಂಕಗಳು ಏಪ್ರಿಲ್ 5ರಿಂದ ಶೇ.6ರಷ್ಟು ಸುಂಕ ಏಪ್ರಿಲ್ 10ರಿಂದ ಜಾರಿಗೆ ಬರಲಿವೆ. ಟ್ರಂಪ್ ಘೋಷಿಸಿರುವ ಸುಂಕದ ಪರಿಣಾಮವನ್ನು ಸಚಿವಾಲಯ ವಿಶ್ಲೇಷಿಸುತ್ತಿದೆ ಎಂದು ವಾಣಿಜ್ಯ ಸಚಿವಾಲಯದ ಅಧಿಕಾರಿ ಹೇಳಿದ್ದು, ಅಮೆರಿಕದ ಕಳವಳಗಳನ್ನು ಭಾರತ ಪರಿಹರಿಸಿದರೆ ಟ್ರಂಪ್ ಆಡಳಿತ ಸುಂಕವನ್ನು ಮತ್ತಷ್ಟು ಕಡಿಮೆ ಮಾಡಬಹುದು ಎಂದು ಹೇಳಿದ್ದಾರೆ. ಈಗಾಗಲೇ ಭಾರತ ಹಾಗೂ ಅಮೆರಿಕದ ನಡುವೆ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತುಕತೆ ನಡೆಯುತ್ತಿದ್ದು, ಸೆಪ್ಟೆಂಬರ್ ವೇಳೆಗೆ ಅಂತಿಮವಾಗಲಿದೆ. ಆಗ ಈ ಬಗ್ಗೆ ಸಂಪೂರ್ಣ ಚಿತ್ರಣ ಸಿಗಲಿದೆ. ಒಟ್ಟಿನಲ್ಲಿ ಸದ್ಯಕ್ಕೆ ಡೊನಾಲ್ಡ್ ಟ್ರಂಪ್ ರವರು ವಿಧಿಸಿರುವ ಶೇ.26ರಷ್ಟು ಸುಂಕ ಭಾರತಕ್ಕೆ ನೇರ ಸವಾಲಾಗಿದೆ. ಎಲ್ಲ ಕ್ಷೇತ್ರಗಳಿಗೆ ರಿಲೀಫ್ ನೀಡಿರುವುದು ಭಾರತಕ್ಕೆ ಅನುಕೂಲವಾದರೂ ಕೂಡ ಬಹುತೇಕ ಕ್ಷೇತ್ರಗಳಿಗೆ ಟ್ರಂಪ್ ನೀತಿ ಹೊಡೆತ ಕೊಟ್ಟಿರುವುದಂತೂ ನಿಜ. ಅದನ್ನು ಮೋದಿ ಸರ್ಕಾರ ಹೇಗೆ ಎದುರಿಸಲಿದೆ ಎಂಬುದು ಸದ್ಯದ ಪ್ರಶ್ನೆ.